ಇಲ್ಲಪ್ಪ, ನಂಗೂ ಕಾದು ಕಾದು ಎಣಕ್ಕೆ ನೋಡಿ ನೋಡಿ ಕೂತಿಗೆ ಎಲ್ಲ ನೋವಾಗತ್ತ. ಎಷ್ಟೊತ್ತಂತ ನೋಡೋದು ನಾನು? ಏನು ಬಂತು ಇವತ್ತಂತ ನೋಡೋದ? ನಿನ್ನೆ ಕತ್ಲಿಗೆಲ್ಲ ಸಲಹೆ ಸಿಕ್ತಪ್ಪ. ಸಮ ಇಂದು ಬಟ್ಟೆ ಬರೀ ತುಂಬ್ಕಿಣ ನೋಡಿ ಏನು ಕಿರಿ ಹಿಡಿದು ನೋಡ್ತಾ ಇದ್ರು. ಇವು ಮಾಡೋದು ಹಾಗೆ ಎದುರನೆ ತಂದ್ಕೊಂಡೆಲ್ಲ ಸಮ ಮಾಡ್ಕಿಬೇಕಿತ್ತನ? ಇಲ್ಲ, ನಿನ್ನೆ ಕತ್ಲಿಗೆ ಮುಲ್ಕಿಂಡಾಗ ಸಮ ಮಾಡ್ಕೊಂಡ್ರು ಮಾಡ್ಕಿಬೇಕಿತ್ತು. ಇಲ್ಲ ಅನ್ನೋದಾತ ಅವ್ರ ಆಚೆಗೆ ಹೋತಾರೆ ಅನ್ನೋದು ಹೆಂಗೆ ಗೊತ್ತು? ತೋಟಕ್ಕೆ ಬೆಳಗ್ಗೆ ಇದ್ದಾರೆ, ಹೋದ್ಮೇಲೆ ಇದು ಮಾಡ್ಕೊಂಡ್ರು ಮಾಡ್ಕಿಬೋದಿತ್ತು. ಈಗ ಅದಕ್ಕೆ ಸಿಟ್ಟು ಬಂದಿರ್ಬೇಕು. ಅದೇ ಈಗ ಬಂದು ನಂಗೆ ಅದೇ ಈಗ ನೀನೇ ಕಳಿಸ್ದೆ ಅಂತ. ಅಂತ ನಾನೇನು ಹೋಗಿ ಅಂತ ಹೇಳಕ್ಕೋತೀನ? ನನಗೆ ಸುಸೂತ್ರ ಗೊತ್ತಿಲ್ಲ ಇಂತಲ್ಲಿಗೆ ಹೋಗ್ತಾರೆ ಅಂತ. ಸಾಲತ್ಲೆ ಅಡುಗೆ ಮನೇಲಿ ಅಂತ ಕೆಲಸ ಏನು ನೋಡ್ಕೊಂಡಾರ ನೋಡ್ಕೊತೀನಿ. ಅಡುಗೆ ಮನೆಯೆಲ್ಲ ತೊಳೆದು ಬಳ್ದು ಯಾವ್ಯಾವ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಲ್ಲಿಟ್ಟು ಎಲ್ಲ ಮುಡ್ಮುಲೆ ಮಾಡಿ ಹೋಗಿದೆ. ಬಾಕಿ ದಿನ ಆಗಿದ್ರೆ ಅಲ್ಲಿದ್ದಲ್ಲೇ ಇಲ್ಲಿದ್ದಲ್ಲೇ ಬಿಟ್ಟು ಬಂದಳ್ ಸಮ್ ಮಾಡ್ತೀನಿ ಅಂತ ಹೋತಿತ್ತು ಗಡ್ಬಿಡಿ ಮೇಲೆ. ಬಂದಳ್ ಸಮ್ ಮಾಡೋದೆ ಅಂತ ನಾ ಹೆಂಗೆ ಮಾಡಿಟ್ಟಿರ್ತೀನಿ ಅಂತ ಗೊತ್ತಿರ್ತಿತ್ತಲ್ಲ. ಅದೇ ಇಂದ ಹಂಗೇನು ಮಾಡ್ಲ? ಕತ್ಲಿಗೆ ಇದಕ್ಕೆ ಉತ್ತರಸಕ್ಕೆ ಹಿಟ್ಟು ಕಲಿಸ್ದಲ್ಲಿ ಎಲ್ಲ ನಂಗೂ ಕೂಡ್ದಾತು. ಬೇಗ ಹೋಗಿ ಮುಲ್ಕಿಂಡೇನಿ, ಅಲ್ಲಿದ್ದಲ್ಲೇ ಇತ್ತು, ಎಲ್ಲ ಸಮ ಮಾಡಿಟ್ಟದೆ. ಭಾಳ ಹುಮ್ಮಸ್ಸಪ್ಪ, ಭಾಳ ಹುಮ್ಮಸ್ಸ. ಅವನಿಗೂ ಅಷ್ಟೇ. ಅವ ಹಿಂಗೆ ಎಷ್ಟೊಂದು ಕುಸಿಲ್ ಹೋಗಿದ್ದು ನಾನು ನೋಡ್ಲ. ಒಂದೇ ಒಂದಿನ ಹೋಗಿ ಅದೇ ಯಜ ಮಾಡ್ಕೊಂಡಾಗ ಹೋಗಿ ಅದನ್ನು ಕರ್ಕೊ ಬಂದಿದ್ದು ಬಿಟ್ರೆ ಮತ್ತೆ ಆ ಕಡೆ ಹೋಗ್ಲ. ಹಿಂದೇನು ಅಷ್ಟು ಕುಸಿಲ್ ಹೊರಟಾನಪ್ಪ. ಯಾರ ಮನೆಗೆ ಹೋಗೋದು? ಆ ಕಡೆ ಇರೋದಾದ್ರೆ ತವ್ರ ಮನೆ ಒಂದಯ್ಯ. ಬಾಕಿದಲ್ಲಿಗಾರ ಹೋಗೋದ್ರ ನನ್ನ ಹತ್ರ ಹೇಳಕ್ಕೇನು? ನಾನೇನು ಆಡ್ ಕೂತ್ಕೋತಿದ್ನ? ಯಾವ ವಾರ ಇಂದು? ಓ, ನನ್ನ ತಲೆ ಕೊಲ್ಲಿ ಹಾಕೋಕ್ಕೆ ಶನಿವಾರ. ಶನಿವಾರ ಆಚೆಗೆ ಒಲೆ ಬಳ್ದದ, ಅದನ್ನೊಂದು ಹೋಗಿ ನೋಡ್ಬೇಕು. ಶನಿವಾರ ಒಲೆ ಬಳ್ದು ಬೆಂಕಿ ಹಚ್ಚಬೇಕಿತ್ತು. ಅಯ್ಯೋ ದೇವ್ರೆ, ನಾನೇ ಗೌಡ್ರಿಗೆ ಹಂಗಾರೆ ಮಧ್ಯಾಹ್ನಕ್ಕೊಂದು ಮೀನ್ ಚಟ್ನಿ ಮಾಡೋಣ ಅಂತ ನೋಡ್ತಿದ್ದೀನಿ. ನಾನೇನು ಕಲಿಕಂಡೆ, ಪುಳ್ಳುಡ್ಗ ಬೆಳಿಗ್ಗೆ ಬೇಗ ಇಸ್ಕೂಲಿಗೆ ಹೊರಟಾಗ್ಲಾರ ಗೊತ್ತಾಗಬೇಕಾ ಬೇಡ ನನಗೆ? ಅದೇಯ ಈಗ ಬಾಕಿ ಕಡೆ ಎಲ್ಲಾರು ಹೋಗೋದಾಗಿದ್ರೆ ಪುಳ್ಳನ್ನು ಕರ್ಕೊಂಡು ಹೋಗ್ತಿತ್ತು. ಇಲ್ಲಿ ಈಗ ಪುಳ್ಳನ್ನು ಬಿಟ್ಟು ಚಿಂಗಾಣಿಯನ್ನು ಒಬ್ಬನ್ನೇ ಕರ್ಕೊಂಡದೆ. ಇಂದಾದ್ರೂ ಬರ್ತೀವಿ, ಆಗದಿದ್ರೆ ಆದ್ರೂ ಬರೋದು ಎಲ್ಲಿಂದ? ಅಯ್ಯೋ, ನಂಗೊಬ್ಳಿಗೆ ಯಾಕೆ ಹಿಂಗಾತ? ಅದಕ್ಕೆ ಆದ್ರೆ ಬರೋಕತ್ತದ ಇದು. ಓ ಹೌದಾನ? ಇನ್ನು ಶನಿವಾರ, ಶನಿವಾರದೆಂತ ಇಲ್ಲಪ್ಪ, ಶನಿವಾರ ದಿನ ಅಂತ ದೈದರ್ಕೆ ಮಾಡ್ತಾರೆ. ಹಾಂ, ಸಮ ಗೌಡ್ರಿಗೆ ಎಲ್ಲೋ ಎಂಥದೋ ಗುಮಾನಿ ಸಿಕ್ಕಿದೆ, ಹಾಗಾಗಿ ಅವ್ರು ಸಿಟ್ಕೊಂಡು ಹೋಗ್ಯಾರೆ. ಏನಂತ ಹೇಳೋದು, ಯಾತ್ಲಕ್ಕೆ ಹೋಗ್ಯಾರೆ?
ನನ್ನ ಕೈಲಿ ಗುಟ್ಟು ಮಾಡೋದೆ ಅಂತಕ್ಕೆ ಸಿಹಿ ತಿಂಡಿ ಮಾಡ್ಕೊಂಡ ನಮ್ಮ ಅಣ್ಣಗೆ ತ್ರಾಸ ಅಂದ್ರೆ ಭಾಳ ಕೈಯಸ ಅಂತ ಹೇಳಿದೆ. ನೀವೇ ಮಾಡ್ಕೊಡಿ, ನೀವು ಮಾಡೋದು ಅಂದ್ರೆ ಅವ್ರಿಗೆ ಅಷ್ಟು ಖುಷಿ ಅಂತ ಹೇಳ್ತಿದ್ದ. ಏನ ಎಂತದಾರು ಮಾಡ್ಕೊಂಡು ಒಲೆ ಬೋಳ್ದದ ಎಂತ ಅಂತ ನೋಡ್ಕೊಂಡಾರು ಬರ್ತೀನಿ. ಓ, ಒಲೆ ಬಾಳ್ದು ಅಷ್ಟು ಕುಂಕುಮ ಹಚ್ಚಿ ರಂಗೋಲಿ ಇಟ್ಟದೆ, ಹೂವು ಇಟ್ಟದೆ. ಥು, ನಾನೊಬ್ಳು ಬತ್ತ ಬತ್ತ ಎಂತಕ್ಕೆ ಹಿಂಗೆ ಆಗಿ ಹೋದ್ನೇನ. ಅದಾತಲ್ಲ, ಈಗ ಈ ಪುಣಾತ್ಮ ಒಬ್ರು ತಿಂಡಿಗೆ ಬರದೆ ಎಂತ ಕೂತಾರ ಅಂತ ನೋಡೋದ. ಒಂದು ಕಾಕ್ ತಗೊಂಡು ಹೋಗಾರು ಹೋಗ್ತೀನಿ. ಏನು ಗತಿ ಸಾಯ್ದು, ಅಲ್ಲೇ ಕಡ್ಗಿಡ್ಕು ಬಿದ್ರು ಕೇಳಾರಿಲ್ಲಲ್ಲ. ಅದಕ್ಕೊಬ್ಳಿಗೆ ಪುಣಾತ್ಗಿತಿ ಮಗಳಿಗೆ ಹೇಳ್ತೀನಿ, ಆ ಕಡೆ ಸಂದಿಲ್ ತಗೊಂಡಾಗ ಹಿಟ್ಟು ಇಡಬೇಡ ಅಂತ. ಹೇಳ್ದಕ್ಕ ಮತ್ತೆ ಅಡುಗೆ ಮನೆ ಸಣ್ಣದೇ ಏನೆಲ್ಲ ಮಧ್ಯಾಹ್ನ ಇಟ್ಕೊಳ್ಳಲ್ಲ ಅಂತ ನನ್ನ ಟುದ್ದಕ್ಕೂ ಏನು ಇದು ಮಾಡಕ್ಕೆ ಬರ್ತದೆ. ತೆಗಿಯಕ್ಕೆ ಬಂದಾರ ಬತ್ತವನ.
ಏನು ಹೆಗ್ಗಿಡ್ತಾರ ಬಾಗ್ಲಲ್ಲೇ ಹಂಗಾರೆ ಕಾದ್ ನಿಂತ್ಕೊಂಡಾರ ನೋಡಿದ್ರೆ ಇಲ್ಲಪ್ಪ, ಪತ್ತಿಕೆ ಇಲ್ಲ. ಏನು ಗನಾಗ ತಿಂದ್ಕೊಂಡಲ್ಲೇ ಹೊದ್ದು ಮುಲ್ಕಿಂಡದ ಎಂತದ ಅಲ್ಲ, ಕಡೆಗೆ ಮಗ ಸೊಸೆ ಜೊತೆ ಹೇಳ್ತಾ ಅದವ, ಯಾರಿಗೆ ಗೊತ್ತು. ಭಾರತೆ, ಏ ಭಾರತೆ!
ಓ, ಗೌಡ್ರ ಸವಾರಿ ಬಂತ ಮಗ. ಏನು ಕೂಗ್ತಾನೆ ಬರ್ತಾ ಇದ್ದಾರೆ. ಸಿಟ್ಟು ಏನು ಕುದಿ ಬರ್ತಾ ಇದೆಯೇನ. ಅಲ್ಲಿ ಹೋದ್ರು ಬೈಸ್ಕಿಬೇಕು, ಇಲ್ಲಿದ್ರು ಬೈಸ್ಕಿಬೇಕು. ಸುಮ್ಮನೆ ನನ್ನಷ್ಟಕ್ಕೆ ನಾನು ನನ್ನ ಕೆಲಸ ಮಾಡ್ತಾ ಹಾಕಿದ್ದೀನಿ.
ಅಲ್ಲ, ಅಷ್ಟೊತ್ತಿಂದ ಕೂಗ್ತಿದ್ದೀನಿ ಅಂತ ಕಿವ್ಕಣಲ್ಲ ನಿಂಗೆ? ನಂಗೆ ಮತ್ತೆ ಹೇಳ್ತೀರಿ ಎಲ್ಲರೂ ಕ್ಯಾಪ ಕ್ಯಾಪ ಅಂತ. ನಿಮ್ಗೆ ಕಿವಿಗೇನು ವಾಲ್ ಹೆಟ್ಟದಾನ? ಏನ ಮಗ ಸೊಸೆ ಕಳಿಸ್ಕೊಂಡು ಇಲ್ಲಿ ಬೊಡ್ ಬಳಿಯೋದು. ನಾನೆಂತ ಹೇಳಿದ್ರು ನಿಂಗೆ ಆಗಲ್ಲ, ಸೊಂಟ ನೋವು ಬೆನ್ನು ನೋವು ಅನ್ನೋದು ಶುರು ಮಾಡ್ತೀಯ. ಅಲ್ಪ ಕಿವಿದ್ಕೊಂಡು ಅಂತ ಮಾಡ್ತಿದ್ದೀಯೆ? ಒಂದು ತಿಂಡಿ ತೀರ್ಥ ಕೊಡ್ಬೇಕು ಅನ್ನೋದೇನಿಲ್ಲ. ತೋಟದ ಕಡೆ ಹೋದವ ಅಲ್ಲೇ ಏನು ಹೋಗೇ ಬಿಡ್ತಾನೆ ಅಂತ ಲೆಕ್ಕ ಹಾಕ್ದೆ ಹೆಂಗೆ?
ಹಾ, ಪುಣಾತ್ಮ ನೆಟ್ಟ ನಿಲ್ಲಕ್ಕೂ ಆಗಲ್ಲ. ಅಲ್ಲ, ನೀವು ಹೇಳ್ತೀರಲ್ಲ, ಎಲ್ಲಿ ಅಂತ ಹುಡ್ತಾ ಬರೋದು ನಾನು? ಇಂಥ ತೋಟಕ್ಕೆ ಹೋಗ್ತೀನಿ ಅಂತ ಹೇಳಾರು ಹೋಗಿರಾ? ನಾನು ಪ್ರಾಯದ ಹುಡುಗಿ ಅಂದ್ರೆ ಆ ಥರ ಹುಡುಕ್ತಾ ಬರೋಕೆ ಎಲ್ಲಿದ್ದೀರಿ ಅಂತ ಹೇಳಿ. ಮಳೆ ಏನೇ ಗಿಡಗಿಡ್ತಾ ಬರ್ತಾ ಇದೆ, ಸೋಡ್ಲು ಎಂಥದ್ದು ಸಮ ಇಲ್ಲ. ಕೊಡೆನ ನಾವು ಅಂಟ್ರಂಗಿಂದ ತೆಗಿಲ್ಲ, ಇನ್ನು ಮಳೆ ಪೂರ್ತಿ ಹಚ್ಚಿ ಗಿಡದ ಮೇಲೆ ತೆಗಿಯೋಣ ಅಂತ ಇದ್ದೀನಿ. ಒಬ್ರು ಮಾತಾಡ್ತೀರಿ ಮರ, ತಿಂಡಿ ಕೂತ್ಕೊಳ್ಳಿ, ತರ್ತೀನಿ.
ಓಹೋ, ಏನು ನಿನ್ನ ಮಗ ಸೊಸೆಗೆ ಈಗ ಪ್ರಾಯ ಉಕ್ಕಿ ಹರಿತದೆ. ಪ್ರಾಯದ ಹುಡುಗರಂತೆ ತೆರ್ಪಾಟ ಮಾಡ್ಬೇಕಂತೆ. ಮದುವೆಯಾಗಿ ಎರಡೆರಡು ಮಕ್ಕಳಾಗ ಆಫೀಸನ್ನ ಆಗೋಗಿದೆ, ಇನ್ನೆಂತ ಪ್ರಾಯ? ಹಂಗೆ ನೋಡಕ್ ಹೋದ್ರೆ ನಂಗೆ ನಿಂಗೆ ಪ್ರಾಯ ಇಲ್ಲನ?
ಓ, ಭೂತಾಯ, ಆಕೆ ಮತ್ತೆ ವಾಲ್ ಹಿಟ್ಟೆ ಹೋತಲ್ಲ, ಏನು ಗತಿ ಸಾಯ್ಲಿ ಪ್ರಾಯ ಅಂತೆ. ಹಾಂ, ನಮ್ಮ ಪ್ರಾಯ ಉಕ್ಕದೆ ಹೋಗ.
ಯಾಂತದೆ ಯಾಂತ ಧ್ಯಾನ ಮಾಡ್ತಾ ನಿಂತ್ಕೊಂಡೆ? ನಾ ಹೇಳಿದ ಹೌದಾ ಕಾಣ್ತೇನಲ್ಲ? ಎಲ್ಲ ಹೇಳೇ ತೋರಿಸ್ಬೇಕು ನಿಂಗೆ. ನಂಗೆ ನೀನು ಎಂತ ಧ್ಯಾನ ಮಾಡ್ತೀನಿ ನೋಡೋಣ ಹೇಳು. ಅಂದಿನಿಂದ ಹೇಳ್ತಾ ಬಂದೆ, ಎಲ್ಲ ದೇವಾಲಯಕ್ಕೆ ಹೋಗಿ ಬರೋಣ ಅಂತ. ಬೇಸಿಗೆ ಆದ್ರೆ ಬಿಸಿಲು ಸೆಕೆ ಅಂತೀಯ, ಮಳೆಗಾಲ ಆದ್ರೆ ಮಳೆ ಚಳಿ ಅಂತೀಯ. ಹಂಗಾರೆ ನಾವು ಹೋಗೋದು ಯಾವಾಗ ನೋಡೋಣ? ನೀ ಹಿಂಗೆ ಮಾಡೋದು ನೋಡ್ಕೊಂಡೆ ಅಲ್ಲ, ನಿನ್ನ ಮಗ ಸೊಸೆ ನಮ್ಮನ್ನ ತಿಪ್ಪಟ ಮಾಡೋದ?
ಓ ದೇವ್ರೇ, ಅಲ್ಲ ಏನ ನಾ ಎಂತ ಜ್ಞಾನ ಮಾಡ್ತೀನಿ ಮಾರ್ರ, ನಿಮಗೆ ಹಂಗಾರ ಒಂದು ವಯಸ್ಸಿಗೆ ತಕ್ಕನಾಗ ಒಂದು ಮಾತಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಎಂತ ನಿಮ್ಮ ಪ್ರಾಯ ಏನ ನಿಮಗೆ ಅಂತ ಅದೆಯೋ ನಂಗೆ ಗೊತ್ತಿಲ್ಲ. ನಾನು ಎಂತ ಹೇಳಿದ್ದಲ್ಲ, ಅವು ತವ್ರ ಮನೇಲಿ ದೈದರ್ಕಿ ಅಂತ ಹಂಗಾಗಿ ಹೋಗ್ಯಾರ. ಏನ್ ಹೆಣ್ಮಕ್ಳನ್ನ ದೈದರ್ಕಿಗೆ ಹೋಗೋದು ಅಲ್ಲ.
ಹೌದು, ಹೋಗ್ಬೇಕು, ನಾ ಏನು ಅಲ್ಲ ಅನ್ನ. ಅದನ್ನೇ ಎಷ್ಟು ದಿವಸ ಅಂತ ತಲೆ ಒಳಗೆ ಇಟ್ಕೋತೀನಿ ನೋಡೋಣ ಹೇಳ. ಅವರ ಸುಸೂತ್ರ ಇಂಥ ದಿನ ಅಂತ ಹೇಳ್ದೆ ಇದ್ಮೇಲೆ ನಮ್ಗೆ ಎಲ್ಲಿ ಹೋಗೋಕ್ಕಾಗ್ತದೆ? ಹೋಗದಿದ್ರೆ ಬೇಡ, ಬಿಟ್ಟು ಹಾಕು. ನಾನು ನೀನು ಹೋಗೋಣ ಯಾತ್ಲಗಾರ ಅಂತೀನಿ ಅಂತ ಮೇಕೆನೆ ಧೂಪ ಹಾಕಿ ಬರ್ಬೇಕು ಅಂತ ಕಂಡ್ರೆ ಎಂತರ ಒಂಚೂರು ಮಾಡ್ಕೆ ಹೋಗಿ ಓನಿಲ್ ಹುಡುಗನ ಕಾರಿಗೆ ಹೇಳೋಣ. ಹೋಗಿ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಅಲ್ಲೇ ಕಾಲಿಗೆ ಇಡೋಣ. ಈಕದು ಒಂದು ಮುಷ್ಟಿ ಉಂಡ್ಕೊಳೋದು, ಇಲ್ದಿದ್ರೆ ಹಾಗೆ ಬರೋದು. ಹೋಗೋಣ ಮರತೆ, ನೀ ನಮ್ಮನ್ನ ಎತೆ ಪಡ್ತಿರ್ಬೇಡ.
ಓ, ಇಷ್ಟೊತ್ತು ತೋಟದಲ್ಲಿ ಇತ್ತಲ್ಲ ಗಾಳಿ ಪೂರ್ತಿಯ ನುಗ್ಗದೆ ಹೋಗಕ್ಕೆ ಅಲ್ಲೇ ನುಗ್ಗೆ ಹೋಗಿದೆ. ಇನ್ನು ಪರ್ಯಾಜ್ಞಿಲ್ಲ ಅಂತ ಹೇಳಿದ್ರು ಅಷ್ಟೇಯ. ಅದಾತಲ್ಲ ಎಂತ ಅಂತ ಕಡೆಗೆ ಇದು ಮಾಡೋಣ. ನೀವು ಕೈ ಕಾಲು ಮುಖ ತೊಳ್ಕೊಬಲ್ಲಿ, ತಿಂಡಿ ಇಕ್ಕಿಟ್ಟಿನಿ. ನಾನು ತಿಂಡಿ ತಿನ್ಲ ಪುಣಪ್ಪ, ಇಬ್ರು ತಿಂಡಿ ತಿನ್ನೋಣ. ಕೈ ತೊಳ್ಕೊ ಬಂದಿರಾ?
ಓ, ಹಂಗಾದ್ರೆ ನಿನ್ನೆ ಕತ್ಲಿಗೆ ಮಾಡಿದ ಪೂರ್ತಿ ತಗೊಂಡೇ ಹೋಗ್ಯದ? ನಾನೀಗ ಪೇಟೆಯಿಂದ ತಂದು ಕೊಡ್ಬೇಕನ? ತಂದು ಕೊಡೋದಾರು ಕೊಡ್ತೀನಿ, ದುಡ್ಡು ಎಷ್ಟು ಬೇಕಾರಾಗಲಿ. ದುಡ್ಡು ಅದು ಈಗ ಕೊಡು, ನಾನು ದುಡ್ಡು ಬಂದಕ್ಕೂ ಕೊಡ್ತೀನಿ ನಾನು. ತಗೊಂಡು ಹೋಗೋಣ. ಎಂದ ಈಗ ಅನಿಲ್ ಹುಡುಗನ ಕಾರಿಗೆ ಹೇಳ.
ನಿಮ್ಮ ಕಿವಿ ಸೀಸ ಕಾಸ್ಕೊಯ್ದ್ರು ಹೋಯ್ತೆ ನಾನೀಗ. ಎಂತ ತಿಂಡಿ ತರಕ್ಕೆ ಹೇಳ್ದೆ ನಾನು? ಅಲ್ಲ, ತಿಂಡಿ ತಿನ್ನನ ಕೈ ತೊಳ್ಕೊಬಲ್ಲಿ ಅಂತ ಹೇಳ್ತೀನಿ, ಪೇಟೆಯಿಂದ ತಿಂಡಿ ತರೋದಂತೆ. ಎಂತಕ್ಕೆ ಎಂತಕ್ಕೆ ಪೇಟೆಯಿಂದ ತಿಂಡಿ ತರೋದು? ನಿಮ್ಮ ಕಿವಿ ವಾಲ್ ಹೆಟ್ಟು ಹೋಗ ಅತ್ಲಾಗೆ.
ಸಯ್ಯನು ಸ್ವಲ್ಪ ಹೊಲ್ಲ ಕೇಳು. ನಿನ್ನ ಗಂಟ್ಲು ಕೊಟ್ಟು ಹೋಗೋ ಕೂಗಕ್ಕೆ ಅಂತ ಆಗ್ಯದ ನಿಂಗೆ. ನಾಟಕ ಮಾಡ್ತದೆ. ಹೇಳಕ್ಕೆ ಹೇಳ್ಕೊಂಡು ಪೇಟೆಯಿಂದ ತಿಂಡಿ ತಗೊಬಲ್ಲಿ ಅಂತ, ಆಮೇಲೆ ಬಾಯಿ ತಟ್ಟಾರ್ಸೋದು ನಂಗೆ ಗೊತ್ತಾಗಲ್ಲ ಅಂತ. ಎಂಥದಾರು ಸತ್ಕ ನನಗೆ.
ಇಕ್ಕಿ ತಗೊಂಡೋಗಲ್ಲಿ ಬಡ್ದ ನಾ ಸುಮ್ಮನೆ ಕುತ್ಕೊಂಡು ತಿಂಡಿ ತಿಂತೀನಿ, ಏನು ಬೇಕಾದ್ರೆ ಮಾಡ್ತೀನಿ.